ಶ್ರೀನಿವಾಸಪುರ ಪಟ್ಟಣದ ಎಂಜಿ ರಸ್ತೆಯಲ್ಲಿ ಅವರೆಕಾಯಿ ವಹಿವಾಟು ನಡೆಸುತ್ತಿರುವ ಪರವಾನಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ, ಅವರೆಕಾಯಿ ವಹಿವಾಟುವನ್ನು ಮಾರುಕಟ್ಟೆಗೆ ಸ್ಥಳಾಂತರಿಸಿ, ಇಲ್ಲ ಎಂದು ಸೂಕ್ತವಾದ ಜಾಗ ಗುರುತಿಸಿದರೆ ಜನಸಾಮಾನ್ಯರಿಗೆ ಹಾಗೂ ರೈತರೊಂದಿಗೆ ಆಗುತ್ತಿರುವ ತೊಂದರೆ ಯಾರನ್ನು ತಪ್ಪಿಸಬೇಕೆಂದು ಮಾನ್ಯ ಶ್ರೀ ಸುಧೀಂದ್ರ ತಹಸೀಲ್ದಾರರು ಹಾಗೂ ದಂಡಾಧಿಕಾರಿಗಳು ಮತ್ತು ಪುರಸಭೆಯ ಮುಖ್ಯ ಅಧಿಕಾರಿ ವೈಎನ್ ಸತ್ಯನಾರಾಯಣರವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿಯಿಂದ ಮನವಿ ಪತ್ರವನ್ನು ಪುರಸಭೆಯ ಮುಂಭಾಗದಲ್ಲಿನ ವೃತ್ತದಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದರು. ಕೆ ನಾರಾಯಣಗೌಡ ರಾಜ್ಯ ಉಪಾಧ್ಯಕ್ಷರು, ಬಂಗವಾದಿ ರಾಜಣ್ಣ ಸಂಚಾಲಕರು, ಶೇಖ್ ಶಫಿವುಲ್ಲಾ ಮಾಸ್ತೇನಹಳ್ಳಿ, ಉಲ್ಲೇಗೌಡ, ಕೆ ಶಿವು ರೈತರು ಭಾಗವಹಿಸಿದ್ದರು.
ಇಷ್ಟು ಹಾಕೊಂಡು ಚಿಲ್ಲರೆ ಮಾಡ್ಕೊಳೋದಕ್ಕೆ ತೊಂದರೆ ಮಾಡಲ್ಲ, ನಾವು ಮಾಡಲ್ಲ.
ಅಲ್ಲ, ಚಿಲ್ಲರ ನಾನು ಮಾಡಲ್ಲ. ನಾನು ಹೇಳ್ತಾ ಇರೋದು ಏನು ಗೊತ್ತಾ?
ಏನ್ ಬೇರೆ ಮಾಡ್ತಾ ಇದಾರೆ ಸದ್ಯಕ್ಕೆ ಅದು ನಡ್ಕೊಂಡು ಹೋಗುತ್ತೆ. ಅದು ಸೈಡಲ್ಲಿ ಇದರಲ್ಲಿ ಇದ್ರ ಇದು ಏನು ಬೌಂಡ್ರಿ ಹಾಕಿದಾರಲ್ಲ ಪುರಸಭೆಯವರು, ಅದು ಒಳಗಡೆ ಇಟ್ಕೊಂಡು ಮಾಡ್ಕೊಳೋದಕ್ಕೆ ನಾವು ತೊಂದರೆ ಮಾಡಲ್ಲ.
ಯಾವ ಊರಿಂದ ಹೇಳ್ತಾನ?
ಆದ್ರೆ ಯಾ- ಏನು ದೊಡ್ಡ ದೊಡ್ಡ ಲಾಟ್ಗಳು ಹಾಕೊಂಡು ಟ್ರಾಫಿಕ್ ಜಾಮ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಡಿಸಿಷನ್ ಮಾಡ್ತೀವಿ ಇವತ್ತು.
ಅಲ್ಲ ಸಾಹೇಬ್ರೆ, ನಾವ್ ಹೇಳೋದೇನಂದ್ರೆ ಆ,
ಸರ್, ಇರ್ತದೆ ಫ್ರೂಟ್ ಬಿಸ್ನೆಸ್. ಪ್ರತಿಯೊಬ್ಬರು ಪರವಾಗಿ ಇರ್ತಕ್ಕಂಥ ಎ ಪಿ ಎಂ ಸಿ ಮಾಡ್ತಾರೆ, ಇಲ್ಲ ಅಂದ್ರೆ ಬೇರೆ ಸ್ಟೇಡಿಯಂ ಗ್ರೌಂಡ್
ಅಲ್ಲ, ಬೇಕಾದ್ರೆ ಸ್ಟೇಡಿಯಂ ಮೊನ್ನೆ ಶಾಸಕರು ಹೇಳಿದಾರಲ್ಲ,
ನನ್ಗೆ ಅರ್ಥ ಆಯ್ತು, ಇದನ್ನೇ ನಾನು ಹೇಳಿದ್ದು.
ನಾವು ನಾವು ಎಂ ಜಿ ರೋಡಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ.
ಓಕೆ, ಅವರೆಕಾಯಿ ಬೆಳೆದಿದ್ದೀನಿ ನಾನು, ಅವರೆಕಾಯಿ ಬಿತ್ತನೆ ಮಾಡಿದ್ದೀನಿ.
ಹರಾಜ್ ಹಾಕ್ತ ಹರಾಜ್ ಹಾಕ್ದಾಗ ಏನಾಗುತ್ತೆ ಗೊತ್ತಾ ಸರ್?
ಅಲ್ಲ, ನನಗೆ ಗಮನ ನನ್ ನನಗೆಲ್ಲ ಗೊತ್ತಿದೆ, ಇದೆಲ್ಲ ಗೊತ್ತಿದೆ, ಅಲ್ಲೇನಾಗುತ್ತೆ ಅನ್ನೋದು ಗೊತ್ತಿದೆ, ಆಯ್ತಾ? ಬೇರೆ ಮಧ್ಯವರ್ತಿಗೆ ಕೈವಾಡ ಜಾಸ್ತಿ ಏನು ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ಇವತ್ತೇ ಡಿಸೈಡ್ ಮಾಡ್ತೀನಿ. ಇವಾಗ ಡಿಸೈಡ್ ಮಾಡಿ ಆರ್ಡರ್ ಮಾಡ್ತೀನಿ.
ಯಾಕಂದ್ರೆ ಎ ಪಿ ಎಂ ಸಿ ತಾಲೂಕು ಅಡಿ ಆಡಳಿತ ಅಧಿಕಾರಿಗಳು ನೀವೇ. ಇವಾಗ ಎಲೆಕ್ಟೆಡ್ ಬಾಡಿ ಇಲ್ದಾಗ ನಿಮ್ಮ ಪಾತ್ರ ನೂರಕ್ಕಿದ್ರೆ ನಮ್ಮ ಪುರಸಭೆ ಅವ್ರದ್ದು ನೂರಕ್ಕೆ ಇನ್ನೂರು ಪರ್ಸೆಂಟ್ ಇದೆ. ಯಾಕಂದ್ರೆ ಅವ್ರ ಆಫೀಸ್ ಮುಂದೆನೇ ನಡೀತಾ ಇರೋದು.
ಈಗ ಎಲ್ಲ ಆಡಳಿತಾಧಿಕಾರಿಗಳು ನಾನೇ, ಪುರಸಭೆದು ನಾನೇ, ಎ ಪಿ ಎಂ ಸಿದು ನಾನೇ, ತಾಲೂಕು ಮ್ಯಾಜಿಸ್ಟ್ರೇಟು ನಾನೇ. ನಾನೇ ಆಕ್ಷನ್ ತಗೊಂತೀನಿ, ಇವತ್ತು ಮಾಡ್ತೀನಿ, ಅಷ್ಟೇ ಅಲ್ವಾ?
ಇಲ್ಲ, ಮನೆ ಮನೆ
ಆ, ನಾವು ಇವತ್ತೇ ಇದ್ರ ಬಗ್ಗೆ ಡಿಸಿಷನ್ ಮಾಡ್ತೀವಿ. ಆಲ್ರೆಡಿ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಹೋಗಿ ಇನ್ನೊಂದ್ಸತಿ ನಾವು ಮನವಿ ಮೇಲ್ಗಡೆ ಡಿಸೈಡ್ ಮಾಡಿ ಇವತ್ತೇ ಡಿಸಿಷನ್ ಕೊಡ್ತೀವಿ. ಇದನ್ನು ಫೈನಲೈಸ್ ಮಾಡ್ತೀವಿ. ಯಾವತ್ತೂ ಇದು ಸಮಸ್ಯೆ ಆಗಲ್ಲ, ಓಕೆನಾ?
ನಾವ್ ಹೇಳ್ತಾ ಇರೋದು ಏನ್ ಗೊತ್ತಾ ಸರ್? ಇವಾಗ ಇವಾಗ ಟ್ರಕ್ಗಳು ಅವೆಲ್ಲ ಬರ್ತವೆ, ಏನು ಈಚರ್ ಗಾಡಿಗಳೆಲ್ಲ ತುಂಬ್ಕೊಂಡ್ ಬರ್ತಾರೆ. ಅಲ್ಲಿ ಪೊಲೀಸವ್ರಿಗೂ ಪ್ರಾಬ್ಲಮ್ಮು, ಈಗ ಸಾರ್ವಜನಿಕರು
ಈ ಸಮಸ್ಯೆ ನನ್ನ ಗಮನಕ್ಕೆ ಬಂದಿದೆ. ನಾನು ಇದೇ ರೋಡಲ್ಲಿ ಬರ್ತೀನಿ, ಇದೇ ರೋಡಲ್ಲಿ ಹೋಗ್ತೀನಿ.
ಎ ಪಿ ಎಂ ಸಿ ನಮ್ಮ
ನನಗೂ ಸಮಸ್ಯೆ ಇದೆ. ಇದು ಆಲ್ರೆಡಿ ಎರಡು ಸತಿ ಡಿಸ್ಕಸ್ ಆಗಿದೆ. ಇದ್ರ ಬಗ್ಗೆ ನಿಮಗೆ ನಿಮಗೆ ಈ ಸಮಸ್ಯೆ ಇದೆ ಅನ್ನೋದು ಗೊತ್ತು. ಇದ್ರ ಬಗ್ಗೆ ನಾವು ಗ್ರೌಂಡ್ ವರ್ಕ್ ಮಾಡಿರೋದು ನಿಮ್ಗೆ ಗೊತ್ತಿರೋ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾವು ಆಲ್ರೆಡಿ ಎರಡು ಮೀಟಿಂಗ್ ಮಾಡಿದ್ದೀವಿ ಇದ್ರ ಬಗ್ಗೆ.
ಇವತ್ತು ಫೈನಲೈಸ್ ಮಾಡ್ತೀವಿ, ಇವತ್ತು ಡಿಸಿಷನ್ ಮಾಡ್ತೀವಿ.
ಅದರಲ್ಲಿ ಇನ್ನೊಂದೇನಾಗಿದೆ ಗೊತ್ತಾ, ಕೆಲವರು ಪರವಾನಗಿನ ಪಡೆದಿಲ್ಲ. ರೈತರು ಇವಾಗ ಎಲ್ಲಿಂದನೂ ತಗೊಂಡ್ಬರ್ತಾರೆ, ಮೂರು ತಿಂಗಳ ಕಷ್ಟಪಟ್ಟು ಅವರೇ.
ನಾವು ಇವತ್ತೇ ಇದ್ರ ಬಗ್ಗೆ ಡಿಸಿಷನ್ ಮಾಡ್ತೀವಿ. ಆಲ್ರೆಡಿ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ಬಂದಿದ್ದೀವಿ. ಹೋಗಿ ಇನ್ನೊಂದ್ಸತಿ ನಾವು ಮನವಿ ಮೇಲ್ಗಡೆ ಡಿಸೈಡ್ ಮಾಡಿ ಇವತ್ತೇ ಡಿಸಿಷನ್ ಕೊಡ್ತೀವಿ. ಇದನ್ನು ಫೈನಲೈಸ್ ಮಾಡ್ತೀವಿ. ಯಾವತ್ತೂ ಇದು ಸಮಸ್ಯೆ ಆಗಲ್ಲ, ಓಕೆನಾ?
ನಾವು ಹೇಳ್ತಾ ಇರೋದೇನು ಗೊತ್ತಾ ಸರ್, ಇವಾಗ ಇವಾಗ ಟ್ರಕ್ಗಳು ಅವೆಲ್ಲ ಬರ್ತವೆ, ಏನು ಈಚರ್ ಗಾಡಿಗಳೆಲ್ಲ ತುಂಬ್ಕೊಂಡ್ಬರ್ತಾರೆ. ಅಲ್ಲಿ ಪೊಲೀಸವ್ರಿಗೂ ಪ್ರಾಬ್ಲಮ್ಮು, ಇಲ್ಲಿ ಸಾರ್ವಜನಿಕರು.
ಈ ಸಮಸ್ಯೆ ನನ್ನ ಗಮನಕ್ಕೆ ಬಂದಿದೆ.
ಹಲೋ,
ನಾನು ಇದೇ ರೋಡಲ್ಲಿ ಬರ್ತೀನಿ, ಇದೇ ರೋಡಲ್ಲಿ ಹೋಗ್ತೀನಿ.
ಎ ಪಿ ಎಮ್ ಸಿ ನಮ್ಮ
ನನಗೂ ಸಮಸ್ಯೆ ಇದೆ. ಇದು ಆಲ್ರೆಡಿ ಎರಡು ಸತಿ ಡಿಸ್ಕಸ್ ಆಗಿದೆ. ಇದ್ರ ಬಗ್ಗೆ ನಿಮಗೆ ನಿಮಗೆ ಈ ಸಮಸ್ಯೆ ಇದೆ ಅನ್ನೋದು ಗೊತ್ತು. ಇದ್ರ ಬಗ್ಗೆ ನಾವು ಗ್ರೌಂಡ್ ವರ್ಕ್ ಮಾಡಿರೋದು ನಿಮ್ಗೆ ಗೊತ್ತಿರೋ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾವು ಆಲ್ರೆಡಿ ಎರಡು ಮೀಟಿಂಗ್ ಮಾಡಿದ್ದೀವಿ ಇದ್ರ ಬಗ್ಗೆ. ಇವತ್ತು ಫೈನಲೈಸ್ ಮಾಡ್ತೀವಿ, ಇವತ್ತು ಡಿಸಿಷನ್ ಮಾಡ್ತೀವಿ.
ಅದರಲ್ಲಿ ಇನ್ನೊಂದೇನಾಗಿದೆ ಗೊತ್ತಾ, ಕೆಲವರು ಪರವಾನಗಿನ ಪಡೆದಿಲ್ಲ. ರೈತರು ಇವಾಗ ಎಲ್ಲಿಂದನೂ ತಗೊಂಡ್ಬರ್ತಾರೆ, ಮೂರು ತಿಂಗಳ ಕಷ್ಟಪಟ್ಟು ಅವರೇ ನೋಟಿಸ್ ಇದು ಮಾಡಿಬಿಟ್ಟು ಕೇಸ್ ಬುಕ್ ಮಾಡಿ. ನಾನು ಹೇಳೋದು ಅರ್ಥ ಮಾಡ್ತಾರೆ ಸರ್, ಪ್ರತಿ ಸಾರಿನೂ ಟ್ರಾಫಿಕ್ ಜಾಮ್ ಆಗ್ತದೆ, ಪೊಲೀಸರು ಇಲ್ಲಿ ನಾವು ಜಗಳಪಟ್ಟಿ ಆಗ್ಬೇಕು. ಯಾಕೆ ನಿಮ್ಮ ಅಲ್ಲ ನಿಮ್ಮ ಕಚೇರಿ ಮುಂದ್ಗಡೆ ನಡೀತಾ ಇದ್ರು ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಏನ್ ರಾಜಕೀಯ ಒತ್ತಡನಾ?
ಅದೇ
ನಮಗೆ ಎಲ್ಲ ಪ್ರಶ್ನೆ ಬೇಕು, ಪ್ರಶ್ನೆ ನಮ್ಗೆ ಆನ್ಸರ್ ಬೇಕು
ಕೇಳಿ ಕೇಳಿ. ನಿನ್ನೆ ನಮ್ಮ ಆಫೀಸ್ ಮುಂದೆ ಇಲ್ಲಿ ಎಲ್ಲಿ ಇಬ್ಬರು ಇದು ಮಾಡಿದ್ರು. ನಿನ್ನೆ ಕ- ನಿನ್ನೆ ಎಲ್ಲ ಇವು ಸ್ಟೇಪ್ ಸಮೇತ ತರಿಸ್ಕೊಂಡು ಅಲ್ಲಿ ಇದು ಮಾಡ್ಕೊಂಡು ಅವ್ರು ವಾರ್ನಿಂಗ್ ಕೊಟ್ಟಿದ್ದೀನಿ. ಇವತ್ತು ಸಾಯಂಕಾಲ ಒಳಗಡೆ ಇಲ್ಲಿ ಎಲ್ಲೂ ನೆ- ನಾಳೆಯಿಂದ ಯಾರು ಇರಲ್ಲ.
ಸರ್. ಇಲ್ಲೆಲ್ಲ ನಾನು ಹೇಳ್ತಾ ಇರೋದು ಎಮ್ ಜಿ ರೋಡ್ ಪೂರ್ತಿ ನಿಮ್ಮದೇ ಈ ಜಾಗ, ಇಲ್ಲಿ ಮಾಡಂಗೆ ಇಲ್ಲ ವಹಿವಾಟು. ಇಲ್ಲ ಸ್ಟೇಡಿಯಂಗೆ ವರ್ಗಾವಣೆ ಮಾಡಿ, ಇಲ್ಲ ಎ ಪಿ ಎಮ್ ಸಿಗೆ ಹೋಗಿ.
ಅದು ಸಾಹೇಬರು ಡಿಸಿಷನ್ ತಗೋತಾರೆ. ಅವ್ರ ಡಿಸಿಷನ್ ಮೇಲೆ ನಾವು ಏನು ಬೇಕಾದ್ರೆ ಮಾತಾಡ್ತಾರೆ ಸಾಹೇಬ್.
ಯಾವಾಗ ಸರ್ ತಗೊಳ್ಳೋದು? ಅಲ್ಲ ಪ್ರತಿ ವರ್ಷನಾ? ಅಲ್ಲ
ಈ ಸಮಸ್ಯೆ ಬಿಟ್ಟು ಇನ್ನೇನೋ ಇದೆಯಾ?
ನಮ್ದು ಅವರೇಕಾಯಿ ಸಮಸ್ಯೆನೇ ಸರ್.
ಇದೊಂದೇ ಇದೊಂದೇ ಸಮಸ್ಯೆ ಅಲ್ವಾ?
ಈಗ ಈಗ ನಾನು ನಿಂತ್ಕೊಂಡಿರೋದು ಅವರೇಕಾಯಿ ಸಮಸ್ಯೆನೇ ಅಷ್ಟೇ.
ಒಂದ್ ನಿಮಿಷ ಒಂದ್ ನಿಮಿಷ ಇವಾಗ ಇವಾಗಂತ ಇದಷ್ಟೇ ಅಲ್ವಾ?
ಸಾಕು.
ನಾವು.